ಇಂದು ಗಂಗಾವತಿಯ ಶ್ರೀ ಚನ್ನಬಸವಸ್ವಾಮಿ ಕಲ್ಯಾಣ ಮಂಟಪದಲ್ಲಿ ವೀರಶೈವ ಲಿಂಗಾಯತ ಸಮಾಜದಿಂದ ಆಯೋಜಿತವಾದ ಹಾನಗಲ್ ಕುಮಾರ ಶಿವಯೋಗಿಗಳ 158ನೇ ಜನ್ಮ ದಿನಾಚರಣೆಯನ್ನ ಸೆಪ್ಟೆಂಬರ್ 10, 2025ರಂದು ವಿಜೃಂಭಣೆಯಿಂದ ಆಚರಿಸಲು ನಿಶ್ಚಯಿಸಲಾಗಿದೆ. ಈ ಸಂಬಂಧ ಕಾರ್ಯಕ್ರಮದ ಪೂರ್ವ ಸಿದ್ಧತೆ ಹಾಗೂ ರೂಪುರೇಷೆಗಳ ಕುರಿತು ಹಮ್ಮಿಕೊಂಡಿದ್ದ ಪೂರ್ವಭಾವಿ ಸಭೆಯಲ್ಲಿ ಶಾಸಕರಾದ ಗಾಲಿ ಜನಾರ್ದನ ರೆಡ್ಡಿಯವರು ಪಾಲ್ಗೊಂಡರು ಹಾಗೂ ಸಭೆಯಲ್ಲಿ ವಿವಿಧ ಮಠಗಳ ಪೂಜ್ಯ ಶ್ರೀಗಳು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಶ್ರೀ ಪರಣ್ಣ ಮುನವಳ್ಳಿ, ಮಾಜಿ ಕಾಡಾ ಅಧ್ಯಕ್ಷರಾದ ಶ್ರೀ ತಿಪ್ಪೇರುದ್ರಸ್ವಾಮಿ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಅಧ್ಯಕ್ಷರಾದ ಶ್ರೀ ಕಳಕನಗೌಡ, ಸಮಾಜ ಮುಖಂಡರಾದ ಶ್ರೀ ಅಯ್ಯನಗೌಡ, ಶ್ರೀ ಅಶೋಕ್ ಸ್ವಾಮಿ ಹೆರೂರು, ಶ್ರೀ ಮನೋಹರ ಸ್ವಾಮಿ, ಶ್ರೀ ಗಾಳಿ ರುದ್ರಪ್ಪನವರ್, ಶ್ರೀ ಕೆ ಚನ್ನಬಸವಯ್ಯ, ಶ್ರೀ ಗಿರಿಗೌಡ, ಶ್ರೀ ಜೆ ನಾಗರಾಜಪ್ಪ, ಶ್ರೀ ಸೋಮನಾಥ್ ಪಟ್ಟಣಶೆಟ್ಟಿ, ಶ್ರೀ ಹೊಸಳ್ಳಿ ಶಂಕರಗೌಡ ಮತ್ತು ಶ್ರೀ ಸಿದ್ದರಾಮಯ್ಯ ಸ್ವಾಮಿ, ಶ್ರೀ ಮನೋಹರಗೌಡ ಹಿರೂರು, ಶ್ರೀ ಚಂದ್ರು ಹಿರೂರು, ಶ್ರೀ ಚನ್ನಪ್ಪ ಮಾಳಿಗಿ, ಶ್ರೀ ಮಾಂತೇಶ್ ಸ್ವಾಮಿ, ಶ್ರೀ ಶರಭಯ್ಯ ಸ್ವಾಮಿ, ಶ್ರೀ ಡಿಕೆ ಆಗೋಲಿ, ಶ್ರೀ ವಿರೂಪಾಕ್ಷಿಗೌಡ ಹಾಗೂ ಇನ್ನಿತರ ಪ್ರಮುಖರು ಭಾಗವಹಿಸಿದ್ದರು.